ವೇಲು ಅವರೇ, ನಿಮ್ಮ ಸಂಸ್ಥೆಯ ಐವತ್ತು ವರ್ಷಗಳ ಒಂದು ಪಯಣ, ಅಲ್ಲಿ ಸುಗಮ ಸಂಗೀತ, ಭಕ್ತಿಗೀತೆಗಳು, ಜಾನಪದ ಗೀತೆಗಳು, ಜೊತೆಗೆ ಚಿತ್ರಗೀತೆಗಳು, ಅದರಲ್ಲೂ ಬೇರೆ ಬೇರೆ ಭಾಷೆದು, ಈ ಎಲ್ಲ ಒಂದು ವಿಚಾರವನ್ನು ನೀವೇ ಹೇಳಿದಾಗೆ ಹದಿಮೂರು ಸಾವಿರದ ಐನೂರು ಬ ಭಾವಗೀತೆಗಳು, ಲಕ್ಷಾಂತರ ಈ ಸಿನಿಮಾ ಗೀತೆಗಳು, ಇದೆಲ್ಲ ಪಯಣವನ್ನು ನಾವು ನಾಲ್ಕೈದು ಸಂಚಿಕೆಗಳಲ್ಲಿ ಮುಂದೆ ಇಡೋದು ಭಾಳ ಕಷ್ಟ. ಆದ್ರೂ ಸಾಕಷ್ಟು ನಿಮ್ಮಿಂದ ಜನಗಳಿಗೆ ಆ ಒಂದು ವಿಚಾರ ತಿಳಿಲಿ ಅಂತ. ಯಾಕೆಂದರೆ ಒಂದು ಲಹರಿ ಸಂಸ್ಥೆ ಅಂತ ಒಂದು ಸಂಸ್ಥೆಯ ಮಾಲೀಕರು ಅಂದ ತಕ್ಷಣ ಎಲ್ರಿಗೂ ಏನೋ ಒಂದು ಕಲ್ಪನೆ ಇರುತ್ತೆ. ಆದರೆ ಆ ಹಿಂದೆ ನಡೆದು ಬಂದಂಥ, ಯಾಕೆಂದರೆ ಇನ್ನು ಐವತ್ತು ವರ್ಷ ಆದಮೇಲೆ ಇದೇ ರೀತಿ ಕೂತ್ಕೊಂಡು ಇನ್ಯಾರೋ ಒಬ್ಬರು ಕತೆ ಹೇಳೋ ಅಂಥವ್ರು ಬರಬೇಕು. ಆ ಒಂದು ದೃಷ್ಟಿಯಿಂದ ನಾವು ಈ ಎಲ್ಲ ಅನುಭವಿಗಳ ಅನುಭವದ ಮಾತುಗಳನ್ನು ಜನರಿಗೆ ಕೇಳಿಸೋದು. ಯಾಕೆಂದರೆ ಇದು ನಿರಂತರವಾಗಿ ಬದುಕು ನಡೀತಾ ಇರಬೇಕು. ನಾವು ಹೋಗ್ತೀವಿ, ನೆಕ್ಸ್ಟ್ ಇನ್ಯಾರೋ ಬರ್ತಾರೆ, ಹಾಗೆ ಅದು ಬೆಳಿಬೇಕು.
ಸತ್ಯ.
ಬೆಳಿಬೇಕಾದ್ರೆ ಆ ಹಳೆಯ ಇತಿಹಾಸ ಗೊತ್ತಿರಬೇಕು ಅನ್ನೋ ದೃಷ್ಟಿಯಿಂದ ಜನಗಳಿಗೆ ಹೇಳ್ತಾ ಇದ್ದೀವಿ. ನೀವು ಬಹಳ ಪ್ರಾಮಾಣಿಕತೆಯಿಂದ ಎಲ್ಲ ವಿಚಾರಗಳನ್ನು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಹೇಳ್ತಾ ಇದ್ದೀರಿ.
Thank you sir.
A R Rahman ಅವರು ಇವತ್ತಿಗೂ ಕನ್ನ ನಮ್ಮ ಭಾರತಕ್ಕೆ ಒಂದು ಆಸ್ಕರನ್ನು ತಂದುಕೊಟ್ಟವರು. ಅದಾದಮೇಲೆ ಕೀರವಾಣಿಯವರು ತಂದುಕೊಟ್ರು. ಈ ಇಬ್ಬರೂ ದಿಗ್ಗಜರ ಜೊತೆಯಲ್ಲಿ ನೀವು ಕೆಲಸ ಮಾಡಿದ್ದೀರಿ. ರೆಹಮಾನ್ ಅವರನ್ನಂತೂ ನೀವು ಆರಂಭದ ದಿನಗಳಿಂದ ನೋಡಿದ್ದೀರಿ.
ಹೌದು ಸರ್.
ಒಂದು ಮಾಹಿತಿ ಪ್ರಕಾರ ಅವರು ಕನ್ನಡದಲ್ಲಿ ಒಂದು ಸಿನಿಮಾಗೆ ಡ್ಯಾನ್ಸ್ ರಾಜ ಡ್ಯಾನ್ಸ್ಗಿರಬೇಕು, ಅವಾಗ ಯಾವಾಗಲೂ ಬಂದು ಅವರು ಒಂದು ಆರ್ಕೆಸ್ಟ್ರಾದಲ್ಲಿ ಇದ್ದರು ಅಂತ ಹ್ಞೂ ನುಡಿಸಿದ್ದಾರೆ.
ಇಲ್ಲ, ಸಾಕಷ್ಟು ಸಿನಿಮಾಗೆ ಕೀಬೋರ್ಡ್ ನುಡಿಸಿದ್ದಾರೆ ಅವರು.
ಆಮೇಲೆ ಅವರು ದಿಲೀಪ್, ಹೌದು.
ದಿಲೀಪ್ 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 ಅಂತ ಅವ್ರ ಹೆಸರು. ಆ
ಅಂದರೆ ಅವ್ರ ಹಿಂದೆನೂ ಒಂದು ದೊಡ್ಡ ಕತೆ ಇದೆ, ಅವ್ರದ್ದು ಒಂದು ಸ್ಟ್ರಗಲ್ ಇದೆ.
ಯೋ ಇದೆ ಸರ್, ಇದೆ ಸಿಕ್ಕಾಪಟ್ಟೆ,
ಎ ಆರ್ ರೆಹಮಾನ್ ಅಂತ ಹೇಳಿಬಿಟ್ರೆ ಅದೇನು ಸುಮ್ಮನೆ ರಾತ್ರಿ ಬೆಳಗಾಗಿ ಹುಟ್ಟಿದವರಲ್ಲ.
ತುಂಬ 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 ತುಂಬ. ಇಲ್ಲ ಇಲ್ಲ,
ಅವ್ರ ಜೊತೆ ನೀವು ಈ ರೋಜಾ ಸಿನಿಮಾ ರೈಟ್ಸ್ ತೊಗೊಂಡ್ರಲ್ಲ, ಅದಾದಮೇಲೆ ಹ್ಞೂ
ದಳಪತಿ ತಗೊಂಡಾದ ಮೇಲೆ ರೋಜಾ ಬಂತು ಸರ್.
ಹ್ಞೂ
ಅದು ಮಣಿರತ್ನಂ ಅವ್ರದ್ದೇ.
ಹೌದು.
ದಳಪತಿಗೆ ಅಷ್ಟು ರಾಯಲ್ಟಿ ಕೊಟ್ಟು ತಗೊಂಡು ರೋಜಾ ಬಂದಾಗ ಕವಿತಾಲಯ ಚಿತ್ರ ಬಾಲಚಂದ್ರ ಅವ್ರದ್ದು ಅಲ್ಲಿ ನಿರ್ಮಾಣ ಮಾಡಿದ್ದು.
ಹ್ಞೂ ಹ್ಞೂ ಕವಿತಾಲಯ, ಹೌದೌದು, ಬಾಲಚಂದ್ರ ಅವರು. ಹ್ಞೂ
ಅಲ್ಲಿ ಮಣಿರತ್ನಂ ಬಿಟ್ಟರೆ
ಹ್ಞೂ
ಮಧುಬಾಲ ಹೊಸಬರು, ಅರವಿಂದ್ ಸ್ವಾಮಿ ಹೊಸಬರು, ಎ ಆರ್ ರೆಹಮಾನ್ ಹೊಸಬರು, ಯಾರಪ್ಪ ಎ ಆರ್ ರೆಹಮಾನು ಅನ್ನೋ ಪರಿಸ್ಥಿತಿಯಲ್ಲಿ.
ಹೊಸದು ಹೊಸದು ಹಾಂ ಹಾಂ ಹ್ಞೂ
ಬಟ್ ಮಣಿರತ್ನಂಗೆ ಅಲ್ಲಿ ಎಪ್ಪತ್ತೈದು ಲಕ್ಷ ಕೊಟ್ಟು ತಗೊಂಡಾಗ ರಜನಿಕಾಂತ್ ಅವರಿದ್ದಾಗ ಈ ಸಿನಿಮಾ Audio ರೈಟ್ಸ್ ತೊಗೊಳ್ಳೋರು ಇರಲಿಲ್ಲ ಸರ್.
ಹ್ಞೂ ಹಾಂ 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 ಹಾಂ
ಮಣಿರತ್ನಂ ಅವ್ರದ್ದು ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಮಾರ್ಕೆಟ್ ಅವಾಗ.
ಹೌದೌದು.
ಏನು ಹಿಂಗಾಗ್ಬಿಡ್ತಲ್ಲ ಅಂದ್ಬಿಟ್ಟು ಅಣ್ಣ ಮನೋಹರ್ ನಾಯ್ಡು ಅವರು ಹೋಗ್ಬಿಟ್ಟು ಬಾಲಚಂದ್ರ ಅವ್ರ ಹತ್ರ ಇಮ್ಮಿಡಿಯೇಟಾಗಿ ಸಿನಿಮಾ ನಾನು ಮಾಡ್ತೀನಿ ಅಂತ ಆವಾಗ ರಿಸ್ಕ್ ತೊಗೊಂಡು ತೊಗೊಂಡು ಪಿಕ್ಚರ್ ಸರ್ ಇದು.
ಹ್ಞೂ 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 ಹ್ಞೂ
ಅವಾಗಲೂ ಒಳ್ಳೆ ರಾಯಧನ್ ಮನೆ ಕೊಟ್ಟರು ಇದಕ್ಕೆ.
ಹ್ಞೂ
ಲಾಂಚ್ ಮಾಡ್ದು ಮಾರ್ಕೆಟಲ್ಲಿ, ಹಾಡುಗಳು ತುಂಬ ಚೆನ್ನಾಗಿದೆ, ಬಟ್ ಹೀರೋ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಎ ಆರ್ ರೆಹಮಾನ್ ಯಾರು ರೀ?
ಹ್ಞೂ
ಇನ್ಕ್ಲೂಡಿಂಗ್ ತಮಿಳ್ನಾಡಲ್ಲಿ ಬಂದಿದ್ದಂಥ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ, ಸಿ ಅವ್ರಿಗೂ ನಾವು ಯಾರು ಅವ್ರ ಮೇಲೆ ಅಪಾದನೆ ಮಾಡಲಿಕ್ಕಾಗಲ್ಲ.
ಹಾಂ ಹೌದು ಹೌದು.
It's A fact. ತುಂಬ ಚೆನ್ನಾಗಿದೆ ಸೌಂಡಿಂಗು, ಅದ್ಭುತವಾಗಿದೆ sir. First A R Rahman ಅವರ ಸಂಗೀತವನ್ನು ಈ ಪ್ರಪಂಚದಲ್ಲಿ ಬಿಡುಗಡೆಗೆ ಮುಂಚೆ ಕೇಳಿದ್ದು ಒಂದೇ ಫಸ್ಟು ಈ ಕಿವಿಗಳೇ ಸರ್.
ಹ್ಞೂ ಹಾಂ <laughs>
ಕೇಳಿದಕ್ಕೆ ಅಣ್ಣ ಅಣ್ಣ ಮನೋಹರ್ ನಾಯ್ಡು ಅವ್ರಿಗೆ, ಅಣ್ಣ ಸೂಪರ್ ಹಿಟ್ ಆಗುತ್ತೆ ಅಂತಂದ.
ಹ್ಞೂ
ಏನಣ್ಣ ಸೌಂಡಿಂಗು ಡಿಫ್ರೆಂಟ್ ಪ್ಯಾಟರ್ನೇ ಮಾಡಿದ್ದಾರೆ, ಅದ್ಭುತವಾಗಿ ಸ್ವರ ಸಂಯೋಜನೆ ಇದೆ, ಚಿನ್ನ ಚಿನ್ನ
ಹೌದು. ಚಿನ್ನ ಚಿನ್ನ ಆಸೈನಲ್ಲಿ ಆ ಸಣ್ಣ ಸಣ್ಣ ಧ್ವನಿಗಳು ಬರುತ್ತಲ್ಲ.
Excellent sir. ಪ್ರತಿ ಐದು ಹಾಡು ಐದು ಹಾಡು ಭಾಳ ಅದ್ಭುತವಾಗಿತ್ತು.
ಹ್ಞೂ
ಸಿನಿಮಾ ರಿಲೀಸ್ ಆಯ್ತು ಸರ್. ಸರಿ, ಸಿನಿಮಾ ರಿಲೀಸ್ ಆಗೋಕೆ ಮುಂಚೆ ಇನ್ನೊಂದು ಘಟನೆ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
Audio ಲಾಂಚ್ ಮಾಡಿದು ಲಾಂಚ್ ಮಾಡಿದಾಗ ಇವರಿಗೆ ಆ್ಯಂಗ್ಸೈಟಿ ಎ ಆರ್ ರೆಹಮಾನ್ಜಿಗೆ ಅವ್ರಿಗೆ.
ಆಂಗ್ಸೈಟಿ. ಹಾಂ ಹ್ಞೂ
ನಮ್ಮ ಆಫೀಸಿಗೆ ಬರೋರು ರಿಚಿ ರಿಚಿ ಸ್ಟ್ರೀಟಲ್ಲಿ, ಇಲ್ಲಿ ಚೆನ್ನೈ, ಅಲ್ಲಿ ಸುರೇಶ್ ಅಂದ್ಬಿಟ್ಟು ನಮ್ಮ ರಿಲೇಷನ್ ಇದ್ದರು.
ಹಾಂ ಚೆನ್ನೈನಲ್ಲಿ.
ಬಂದ್ಬಿಟ್ಟು ದಿನ ಕೇಳ್ಕೊಂಡು ಹೋಗೋರು ಸರ್, ಸೇಲಮಿಂದ ಏನು ರಿಪೋರ್ಟ್ ಬಂತು, ಬೆಂಗಳೂರಿಂದ ಏನು ರಿಪೋರ್ಟು, ಕೊಯಮತ್ತೂರಿಂದ ಏನು ರಿಪೋರ್ಟ್ ಬಂದಿದೆ, ಮೈಸೂರಿಂದ ಏನು ರಿಪೋರ್ಟ್ ಬಂದಿದೆ, ಹಾಡುಗಳು ಚೆನ್ನಾಗಿದೆ ಅಂತ ಅವ್ರ ಜನ.
ಹಾಂ ಹ್ಞೂ
ಅವರೇ ಪ್ರತಿಯೊಂದು ಅಂಗಡಿಗೆ ಹೋಗ್ಬಿಟ್ಟು ಚೆನ್ನಾಗಿದೆಯಾ, ಹೋಗ್ತಾ ಇದೆಯಾ ಅಂತ ಕೇಳಿದ್ದಾರೆ.
ಹ್ಞೂ ಹಾಂ
ಅಂದರೆ ಫಸ್ಟು ಕ್ಯಾಸ್ ಇದು ಸಿ ಡಿ ಅವ್ರದ್ದು ಫಸ್ಟು ಸಿನಿಮಾ ಹಿಟ್ಟಾಗಬೇಕಲ್ಲ ಸರ್, ಇಡೀ ಜೀವನವನ್ನೇ ಅದು ಸಂಗೀತ ಕ್ಷೇತ್ರ ಒತ್ತೆಯಾಗಿಟ್ಟಿದ್ದಾರೆ,
ಹ್ಞೂ ಹೌದು ಹೌದು. ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಆದರೆ ಅದು ತಲುಪಬೇಕಾದ ಜಾಗಕ್ಕೆ ತಲುಪ್ತಾ ಇಲ್ವಾ?
ಮಾಡಿದ್ದಾರೆ, ತಿಳ್ಬೇಕಲ್ಲ. ಬಟ್ ಐದು ಲಕ್ಷ ಅಲ್ಲಿ ದಳಪತಿ ಮಣಿರತ್ನಂ ಅವ್ರದ್ದು ಸಿ ಡಿಗಳನ್ನು ಒಂದಿನ ಕ್ಯಾಸೆಟನ್ನು ನಾವು ಮಾರ್ಕೆಟಿಗೆ ಅಷ್ಟು ಡಿಮ್ಯಾಂಡಾಗಿ ಕೊಟ್ಟು, ಇಲ್ಲಿ ಇಪ್ಪತ್ತೈದು ಸಾವಿರ ಹೋಯ್ತು ಸರ್ ಅಷ್ಟೇ.
ಹ್ಞೂ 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 ಹಾಂ ಹಾಂ
ನೆಕ್ಸ್ಟು ಲೆಕ್ಕ ಹಾಕೊಳ್ಳಿ ಎಷ್ಟು ಡಿಫ್ರೆನ್ಸು. ಪಿಕ್ಚರ್ ಹಿಟ್ಟಾಗಿ ಪಿಕ್ಚರು ರಿಲೀಸ್ ಆಯ್ತು ಸರ್. ನಾನು ಕೊಯಂಬತ್ತೂರು ಪಿಕ್ಚರ್ ನೋಡಿದೆ ಫಸ್ಟ್ ಡೇ.
ಹ್ಞೂ ಹ್ಞೂ
ಅಣ್ಣ ಮನೋಹರ್ ನಾಯ್ಡು ಅವ್ರು ಫೋನ್ ಫೋನ್ ಮಾಡಿ ಹೇಳಿದೆ ನಾನು, ಅಣ್ಣ ಈ ಪಿಕ್ಚರ್ ಮಾತ್ರ ಸೂಪರ್ ಹಿಟ್ ಆಗುತ್ತೆ ನೋಡಿ ಅಂತ. ಏನು ಹೇಳ್ತಾ ಇದೆಯಪ್ಪ, ಭಾಳ ಜನ ಅಂತ ಒಳ್ಳೆ ರಿಪೋರ್ಟ್ ಬಂದಿಲ್ಲ ಅಂತ ಹೇಳ್ತಾ ಅವ್ರು ತಮಿಳ್ನಾಡಿಂದ ಅಂದರು. ಇಲ್ಲ ನಾನು ನೋಡಿ, ನೀವು ಸೋಮವಾರ ಮಂಗಳವಾರ ಆದಮೇಲೆ ನೋಡಿ ಹೆಂಗಾಗುತ್ತಿದ್ದು ಅಂದರೆ ಸೂಪರ್ ಡೂಪರ್ ಹಿಟ್ ಆಗೋಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ರೆಹಮಾನ್ ಜಿ ಅವ್ರಿಗೆ ಭಾಳ ಅವರ Music ಇದೆಯಲ್ಲ ಸರ್, ಸ್ವರ ಸಂಯೋಜನೆ ಮಾಡೋದು ಅವ್ರ ಪ್ಯಾಟ್ರನ್ನೇ ಬೇರೆ.
ಹ್ಞೂ ಹ್ಞೂ
ಆ್ಯಂಡ್ ಟೋಟಲಿ ಡೆಡಿ ಡೆಡಿಕೇಟೆಡ್ ಸರ್. ಒಂದು ಪಿಕ್ಚರ್ ಮಾಡಬೇಕು ಅಂತಂದರೆ ರೀ ರೆಕಾರ್ಡಿಂಗಿಂದ ಇಟ್ಕೊಂಡು ಪ್ರಿತ್ ಟ್ಯೂನ್ಸಿಂದ ಇಟ್ಕೊಂಡು ವಾಯ್ಸು ಯಾರನ್ನ ಹಾಕಬೇಕು, ಈ ವಾಯ್ಸ್ ಇದಕ್ಕೆ ಸೆಟ್ ಆಗುತ್ತಾ, ಹೊಸ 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 ಧ್ವನಿಗಳಿಂದ ತಂದವರು ಯಾರು ರೆಹಮಾನ್ ಆವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರ ಒಡನಾಟ, ಅವ್ರ ಗ್ರಾಮಿ ಬಂತು.
ಹ್ಞೂ
ಗ್ರಾಮಿ ಅಂದಾಗ ಇದು ಇಲ್ಲಿ ನಿಮ್ಮ ಪ್ರಸ್ತಾಪ ಮಾಡಬೇಕಾಗುತ್ತೆ ಸರ್.
ಹ್ಞೂ
ನಮ್ಮ ಕನ್ನಡಿಗರೇ ಆದ ಬೆಂಗಳೂರಿನಲ್ಲಿರೋ ರಿಕ್ಕಿ ಕೇಜ್ ಅವರು
ರಿಕ್ಕಿ ಕೇಜ್
ಭಾಳ ಒಳ್ಳೆ ಸ್ನೇಹಿತರು.
ಹ್ಞೂ
ಡಿವೈನ್ ಟೈಟ್ಸ್ ಅಂದ್ಬಿಟ್ಟು ಎರಡು ಆಲ್ಬಮ್ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಕೋವಿಡ್ ಟೈಮಲ್ಲಿ ಮನೆಯಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಫೋನ್ ಮಾಡ್ತಾರೆ ಒಂದಿನ, Very you can I talk to you ಅಂತ ಹೇಳಿ ಸರ್. ಅದೇ ಒಂದು ಆಲ್ಬಮ್ ಮಾಡಿದ್ದೀನಿ, ಅದು ನೀವು ಲಾಂಚ್ ಮಾಡಬೇಕು ಅಂತ. ಸರ್ ಕೋವಿಡು, ಆ ಕೋವಿಡಲ್ಲಿ ಕಷ್ಟಪಟ್ಟು ಮಾಡಿರುವಂಥ ಆಲ್ಬಮ್ ಅದು, ವಿತ್ ವಿಜುವಲ್ಲು, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದರು.
ಹ್ಞೂ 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 ಹ್ಞೂ
ಕಳಿಸಿದ್ರು. ನೋಡಿದಾಗ ನನಗೆ ಆಶ್ಚರ್ಯ ಅನ್ನಿಸ್ತು, ಭಾಳ ಅದ್ಭುತವಾಗಿದೆಯಲ್ಲ ಇದು ಅಂತಂದ್ಬಿಟ್ಟು.
ಹ್ಞೂ
ಆಮೇಲೆ Indian touch, Indian based, including ನಮ್ಮ ಹಿಂದೂಯಿಸಮು ಬರ್ತಲ್ಲಿ, ಭಾಳ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಫೋನ್ ಮಾಡಿ ಹೇಳಿದೆ, ತುಂಬ ಚೆನ್ನಾಗಿದೆ, ನನಗೆ ಏನೋ ಅನಿಸ್ತಾ ಇದೆ ಇದು ಗ್ರಾಮಿ ಬರ್ಬೋದಾ ಅಂತ. ಇವತ್ತು ಹೇಳ್ದಂಗಿದೆ ಸರ್, ಅದು ಲಾಂಚ್ ಮಾಡಿಬಿಡು ಸರ್.
ಹಾಂ
ಸರ್ ಎರಡು ಗ್ರಾಮಿ ಬಂತು ಸರ್ ಅದಕ್ಕೆ.
ಹಾಂ
ಲಹರಿ ಸಂಸ್ಥೆಗೆ ಒಂದು ಸ್ಟೇಟ್ ಅವಾರ್ಡು ಮತ್ತು ಎರಡು ಗ್ರಾಮಿ, ಅದಾದಮೇಲೆ ಆಸ್ಕರು ನಾಟು ನಾಟು ಕಡೆಗೆ ಕಿರವಾಣಿ ಅವ್ರದ್ದು ಟ್ರಿಪಲ್ ಆರ್ಗೆ.
ಹ್ಞೂ
ನಾವು ಒಂದೇ ವರ್ಷದಲ್ಲಿ ಎರಡು ಗ್ರಾಮಿ ಇದು ಆಸ್ಕರ್ ಬರುತ್ತೆ ನಾವು ಅಂದ್ಕೊಂಡಿರಲಿಲ್ಲ sir.
ಹಾಂ
And we are very proud, ನಮ್ಗೆ ಭಾಳ ಸಂತೋಷ. ಯಾಕಂದರೆ ಹೌದು ಸರ್, ಗ್ರಾಮಿ ಅನ್ನೋದು ನಮಗೆ ಕೇಳ್ತಾ ಇದ್ದು ನಮ್ಮ Karnataka ಕ್ಕೆ ಬರ್ತದೆ ನಾವು ಅಂದ್ಕೊಂಡಿರಲಿಲ್ಲ ಸರ್.
ನಮಗೂ ಹೆಮ್ಮೆ ಇದೆ. ಹೌದೌದು. ಹ್ಞೂ
ಆಸ್ಕರ್ ಅನ್ನೋದು ಅಲ್ಲೆಲ್ಲೋ ಬಾಲಿ ಹಾಲಿವುಡ್ಡಲ್ಲಿ ಯಾರೋ ತೊಗೊಂಡಂತೆ ನೋಡ್ತಾ ಇದ್ದು, ನಮ್ಮ ದೇಶದಲ್ಲಿ ಅದು ತ್ರಿಪಲ್ ಆರ್ಗೆ ರಾಜಮೌಳಿ ಅವರ ನಿರ್ದೇಶನ, ಕೀರವಾಣಿ ಅವ್ರಿಗೆ ಬರ್ತದೆ ಅಂತ ದಕ್ಷಿಣ ಭಾರತದಲ್ಲಿ ಅಂದ್ಕೊಂಡು ನಮ್ಮ ಭಾರತ ದೇಶಕ್ಕೆ ಬರ್ತದೆ ಅಂತಲೇ ಅಂದ್ಕೊಂಡಿರಲಿಲ್ಲ.
ಹಾಂ ಹೌದು. ಹ್ಞೂ
ಅದು ಆ ರೈಟ್ಸು ನಮ್ಮಲ್ಲೇ ಇದೆ.
ಹ್ಞೂ
ಅದು ಆ ವಿಷಯದಲ್ಲಿ ನನಗೆ ಭಾಳ ಸಂತೋಷ ಇದೆ ಸರ್, ಅಪಾರವಾದ ಆತ್ ಆತ್ಮತೃಪ್ತಿ ಇದೆ ಸರ್.
ಆತ್ಮತೃಪ್ತಿ ಇದೆ, ಸಂತೋಷ ಇದೆ. ಆದರೆ ನೀವು ಆಸ್ಕರ್ಗೆ ಹೋಗೋಕ್ಕಾಗಲಿಲ್ಲ
ಖಂಡಿತ ಸರ್, ನಿಜ.
ಅಲ್ವಾ? ಹಾಂ, ಎಂಥ ಅವಕಾಶ ಅದು.
ಅದು ಎಂಥ ಅವಕಾಶ, ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ ಸರ್ ನನಗೆ, ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೋಗ್ಬೇಕಾಗಿತ್ತು ನಾನು.
ಹೌದು.
ಗ್ರಾಮಿಗೂ ಮಿಕ್ಸ್ ಮಿಸ್ ಮಾಡಿಕೊಂಡೆ.
ಹ್ಞೂ
ಅಣ್ಣನ ಮಗ ಚಂದ್ರು ಅವರು ಹೋಗಿದ್ರು, ಗ್ರಾಮಿಗೂ ಮಿಸ್ ಮಾಡಿಕೊಂಡೆ.
ಹ್ಞೂ ಹ್ಞೂ
ಅವೆರಡು ನನಗೆ ಇದೆ, ಒಂದು ಕಡೆ ದುಃಖನೂ ಇದೆ.
ಹ್ಞೂ
ಆಯ್ತು, ಪರವಾಗಿಲ್ಲ ಸರ್, ಇವತ್ತಿಲ್ಲ ನಾಳೆ ಮತ್ತೆ ಏನು ಬರ್ಬೋದು ಬರ್ಬೋದು, ಭಗವಂತ ಇದೆ, ನಾವು ಅಂದ್ಕೊಂಡಿದ್ದು ಅದು ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ವಲ್ಲ, ಬಂತಲ್ಲ.
ಇನ್ನೊಂದು ಅವಕಾಶ ಬರ್ಬೋದು. ಹಾಂ, ಪ್ರೇಮಲೋಕ ಮಾಡಿದಾಗ ಅಂದ್ಕೊಂಡಿದ್ರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಬಂತು ಬಂತು.
ಇಲ್ಲ ಅಲ್ವಾ? ಬಂತಲ್ಲ ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ. ಅಂದರೆ ಈ ಪ್ರಶಸ್ತಿಗಳಾಗಲಿ ಗೌರವಗಳಾಗಲಿ ಇವೆಲ್ಲ ನಮಗೆ ಸಿಗಬೇಕಾದ್ರೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದು ತನ್ನಂತಾನೇ ಬರ್ತಾ ಇರುತ್ತೆ.
ಸತ್ಯ ಸರ್, ಅದ್ರ ಬಗ್ಗೆ ತಲೆ ಕೆಟ್ಟ ಆತ್ಮತೃಪ್ತಿಯನ್ನು ಪದ ಉಪಯೋಗಿಸಿಲ್ಲ ಸರ್, ಅದು ಭಾಳ ಇಂಪಾರ್ಟೆಂಟ್ ಸರ್ ಮನುಷ್ಯನಿಗೆ.
ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬಾರ್ದು, ಯಾಕೆಂದರೆ ಮಾಡಿದ ಕೆಲಸಕ್ಕೆ ಆತ್ಮತೃಪ್ತಿ ಇರುತ್ತೆ. ಹ್ಞೂ ಹ್ಞೂ
ಯಾವುದೇ ಇಂಡಸ್ಟ್ರಿಲಿ ಇರ್ಬೋದು, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ನು ಆತ್ಮತೃಪ್ತಿ ಇಲ್ಲದೇ ಇದ್ದರೆ ಅವನು ಜೀವನದಲ್ಲಿ ಅವನು ನೆಮ್ಮದಿಯಾಗಿರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಭಾಳ ಇಂಪಾರ್ಟೆಂಟ್ ಸರ್ ಇದು. ಎಷ್ಟು ಕೋಟಿ ಹಣ ಇಟ್ಟಿದ್ದೀವಿ, ಎಷ್ಟು ಎಕರೆ ಜಮೀನಿದೆ, ಯಾವ ಅಧಿಕಾರದಲ್ಲಿದ್ದೀವಿ, ಅದೆಲ್ಲ ಸರ್ ಇಂಪಾರ್ಟೆಂಟು. ನಾವು ಸಮಾಜಕ್ಕೆ ಏನು ಕೊಡ್ತಾ ಇದ್ದೀವಿ, ಏನು ಕೊಟ್ಟಿದ್ದೀವಿ, ಸಮಾಜ ನಮಗೇನು ಕೊಟ್ಟಿದೆ, ಇದರಲ್ಲಿ ಅಪ್ಪ ತೃಪ್ತಿ ತೃಪ್ತಿಯಾಗಿದ್ದೀನಪ್ಪ, ಅದು ಭಾಳ ಇಂಪಾರ್ಟೆಂಟು.
ಹ್ಞೂ ನಾವು ಇಷ್ಟೊತ್ತು ನಿಮ್ಮ ಒಂದು ಸರಳತೆ, ಸಜ್ಜನಿಕೆ ಇದೆಲ್ಲದರ ಮುಖವನ್ನು ನೋಡಿದ್ದೀವಿ. ಈ ವೇಲು ಅವರಲ್ಲಿ ಒಂದು ಛಲವಾದಿ, ಒಬ್ಬ ರೆಬೆಲ್ ಕೂಡ ಇದ್ದಾರೆ.
ಈ ಕಿರಿಕ್ ಪಾರ್ಟಿ ವಿಚಾರದಲ್ಲಿ ನಿಮ್ಮ ರೈಟ್ಸನ್ನು ಇನ್ಯಾರೋ ಒಬ್ಬರು ವಯೋಲೇಟ್ ಮಾಡಿದ್ದಾರೆ ಅಂದಾಗ ನೀವು ಅದನ್ನು ಸಹಿಸ್ಕೊಳ್ಳಲ್ಲ, ಅದರ ವಿರುದ್ಧ ಬಂಡೆದ್ದು ಕೊನೆಗೂ ಅದಕ್ಕೆ ಏನೋ ಒಂದು ತಾರ್ಕಿಕವಾದ ಅಂತ್ಯವನ್ನು ಕಾಣಿಸ್ತೀರಿ. ಅದ್ರ ಬಗ್ಗೆ ಹೇಳಿ ಸರ್.
ಸರ್ ನೋಡಿ, ಒಂದು ಸಿನಿಮಾ ಅಂತಲ್ಲ ನಾನು ಹೇಳೋದು, ಯಾವುದೇ ಒಂದು ಹಕ್ಕು ಒಬ್ಬ ನಿರ್ಮಾಪಕರಿಂದ ಯಾವುದೇ ಧ್ವನಿ ಸಾಂದ್ರಿಕೆ ಕಂಪ್ನಿಗಳು ತಗೊಂಡಾಗ
ಹ್ಞೂ ಹಾಂ
ಹಕ್ಕು ಸ್ವಾಮ್ಯತೆ ಅಂತ ಬರುತ್ತೆ.
ಹೌದು.
ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತ ಹೇಳ್ತೀವಿ ನಾವು ಕಾಪಿರೈಟಲ್ಲಿ, I P. ಒಂದು ಸೈಟನ್ನು ತೊಗೊಂಡಂಗೆ ಸರ್ ಲೆಕ್ಕ, ಒಂದು ಇಪ್ಪತ್ತು ನಲ್ವತ್ತು ಇಲ್ಲ ಐವತ್ತು ಎಂಬತ್ತು ಒಂದು ಬನಶಂಕರಿಲೋ ಡಾಲರ್ಸ್ ಕಾಲನಿಯಲ್ಲೋ ಚಾಮರಾಜಪೇಟೆ ಒಂದು ಸೈಟ್ ತೊಗೊಳ್ತೀವಿ, ಆಸ್ತಿ ಅದು.
ಹ್ಞೂ ಹೌದು.
ಆ ಪ್ರಾಪರ್ಟಿಯನ್ನು ತೊಗೊಂಡ್ಮೇಲೆ ನಿಮ್ಗೆ ನಿಮ್ಮದೊಂದು ಸೈಟ್ ಇರುತ್ತೆ ಸರ್, ಪಕ್ಕದಲ್ಲಿ ನಾನು ಮನೆ ಕಟ್ತಾ ಇರ್ತೀನಿ. ನಿಮ್ಗೆ ಹೇಳ್ದೆ ಮಾಡಿದೆ ನಾಲ್ಕು ಅಡಿಗಳನ್ನು ನಾನು ಕಬ್ಜಾ ಮಾಡಾಕೊಂಡ್ರೆ ಅದು ನ್ಯಾಯನಾ?
ಏನು ಹ್ಞೂ ತಪ್ಪು ತಪ್ಪು.
ತಪ್ಪಲ್ವಾ ಸರ್? ಯಾರ್ದೋ ಆಸ್ತಿಗೆ ನೀವು ಯಜಮಾನರಾಗಬೇಡಿ.
ಹ್ಞೂ
ಕೇಳಿ ಕೇಳಿ ಒಂದು ಒಡಂಬಡಿಕೆ ಮಾಡ್ಕೊಳ್ಳಿ, ಬಂದು ಅದು ವ್ಯಾಪಾರವೋ ವ್ಯವಹಾರವೋ ಇಲ್ಲ ಅಂಡರ್ಸ್ಟ್ಯಾಂಡಿಂಗಲ್ಲೋ ಮಾ ಒಡ ಒಡಂಬಡಿಕೆ ಮಾಡ್ಕೊಂಡು ಮಾಡಿದ್ರೆ ಏನು ತಪ್ಪಿಲ್ಲ.
ಹ್ಞೂ ಹ್ಞೂ ತಪ್ಪಿಲ್ಲ.
ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ
ತಮಿಳ್ನಾಡಲ್ಲಿದೆ, ಆಂಧ್ರನಲ್ಲಿದೆ, ಮಲಯಾಳಂ ಪಿಕ್ಚರಲ್ಲಿದೆ, ಮುಂಬೈ, ಎಲ್ಲರಿಗೂ ಗೊತ್ತಿರೋದೇ ಇದು.
ಹ್ಞೂ
ಬರ್ತಾರೆ, ಆ ಕಂಪ್ನಿ ಹತ್ರ ಹೋಗ್ತಾರೆ, ಮಾತಾಡ್ತಾರೆ, ಈ ಹಾಡು ಬೇಕು ನಮಗೆ, ಈ ಬಿಟ್ಟು ಬೇಕು, ತೊಗೊತಾ ಇದ್ದೀವಿ, ಅಷ್ಟೇ, ಮುಗ್ದೋಯ್ತು.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ನೀವು
taken for granted ಅಂತಾರೆ.
taken for ಗ್ರಾಂಟೆಡ್ ಅಂದಾಗ ತಪ್ಪಾಗುತ್ತೆ ಸರ್.
ಹ್ಞೂ
ಅದು ಮಾಡಬಾರ್ದು, ಕಾನೂನು ಬಾಹಿರ.
ಹ್ಞೂ ಹ್ಞೂ
ಇತ್ತೀಚೆಗೆ ಎಲ್ಲರಿಗೂ ತಿಳುವಳಿಕೆ ಬಂದಿದೆ, ಅದು ಇದು ಮಾಡಬಾರ್ದಪ್ಪ, ಇದು ತಪ್ಪಿದೆ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಗೊತ್ತಿದ್ದು ಗೊತ್ತಿದ್ದು ಮಾಡೋದಿದೆಯಲ್ಲ, ಅದನ್ನು ಕ್ಷಮಿಸೋಕ್ಕಾಗಲ್ಲ ಸರ್.
ಹ್ಞೂ ಅಲ್ಲ, ಆ ತಿಳುವಳಿಕೆ ಬರೋದಕ್ಕೂ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನೀವೇ ಕಾರಣ.
ಖಂಡಿತ ಸರ್. ಹೇಳಿ ಹೇಳಿ ಸರ್, ಎಷ್ಟು ಎಷ್ಟು ಸಲ ಹೇಳೋದು ನೋಡಿ.
ಹ್ಞೂ ಹ್ಞೂ
ಉದಾಹರಣೆಗೆ ಕಾಪಿರೈಟ್ ವಿಷಯ ಬಂದಾಗ ಅಮ್ಮ ಪಾರ್ವತಮ್ಮ ಅವರು, ದಿವಂಗತ ಪಾರ್ವತಮ್ಮ ಅಮ್ಮ ಅವರಿದ್ದಾಗ ಸರ್, ಅವು ಅಣ್ಣವ್ರು ಆಡಿದ ಹಾಡನ್ನು ನಮ್ಮ ಸಂಸ್ಥೆಯಲ್ಲಿ ಹಕ್ಕು ಸ್ವಾಮ್ಯತೆ ಇದೆ, ಫೋನ್ ಮಾಡಿ Puneet ಅವರ ಪಿಕ್ಚರ್ಗೆ ಬೇಕು ಅಂತ ಕೇಳ್ತಾರೆ.
ಹ್ಞೂ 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 ಹಾಂ
ಅವ್ರ ಸೌಜನ್ಯ ನೋಡಿ, ಅವ್ರಿಗೆ ಕಾನೂನು ಗೊತ್ತಿಲ್ವಾ?
ಹಾಂ
ಎಷ್ಟು ಪ್ರೀತಿಯಿಂದ ಕೇಳಿ ನಾವು ಅಷ್ಟೇ ಪ್ರೀತಿಯಿಂದ ಕೊಡ್ತೇವೆ.
ಹ್ಞೂ ಕೊಡ್ತೀರಿ.
ಆಯಿತಾ ಸರ್? ಈ ರೀತಿ ಕೇಳಿ ತಗೊಂಡವ್ರಿಗೂ ಭಾಳ ಜನ ಇದ್ದಾರೆ, ಭಾಳ ಭಾಳ ಜನ ಕೊಟ್ಟಿದ್ದೀವಿ ಕೂಡ ನಾವು.
ಹ್ಞೂ ಹ್ಞೂ ಹ್ಞೂ
ನೀವು ಏಕಾಏಕಿ ನಿಮ್ಗೆ ಏನು ಕೇಳಿದೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋದು ತಪ್ಪಾಗುತ್ತೆ ಸರ್, ತಪ್ಪಾಗುತ್ತೆ ಸರ್.
ಹ್ಞೂ
ಯಾರ್ದು ಯಾರು ಕಳಿಸಬಾರ್ದು. ನಾನು ಅದೇ ನಿರ್ಮಾಪಕರಿಗೆ, ಆ ಥರ ಮಾಡೋ ನಿರ್ಮಾಪಕರಿಗೆ, ಎಲ್ಲರೂ ಅಲ್ಲ, ಅವ್ರ ಸಿನಿಮಾಲ ಇರೋಂಥ ಹಾಡನ್ನು ಲಹರಿ ಯೂಟ್ಯೂಬ್ನಲ್ಲಿ ಹಕ್ಕು ಸ್ವಾಮ್ಯತೆ ತಗೊಳ್ದೆ ನಾನೇನಾದರೂ ಹಾಕಿದ್ರೆ ಬಿಡ್ತಾರಾ?
ಹ್ಞೂ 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 ಬಿಡ್ತಾರಾ?
ಇಲ್ಲ ಅವ್ನು ಫ್ರೀಯಾಗಿ ಕೊಡ್ತಾರ, ಉಚಿತವಾಗಿ ಕೊಡ್ತಾರಾ?
ಕೊಡ್ತಾರಾ?
ಇಲ್ಲ ಅವ್ರ ಸಿನಿಮಾನೇ ನಮ್ಮ ಯೂಟ್ಯೂಬಲ್ಲಿ ಹಾಕಿದ್ರೆ ಉಚಿತವಾಗಿ ಕೊಡ್ತಾರಾ?
ಸರ್, ನಮ್ಮ ಕಾಲದಲ್ಲೆಲ್ಲ ನಾಟಕಗಳನ್ನು ಮಾಡ್ತಾಯಿದ್ವು, ಗುಂಡಣ್ಣವ್ರ ನಾಟಕ ಇವೆಲ್ಲ. ಆ ನಾಟಕಗಳ ಪುಸ್ತಕನೇ ನಿಮಗೆ ನಾಲ್ಕು ರೂಪಾಯಿ ಐದು ರೂಪಾಯಿ. ಆ ಪುಸ್ತಕದಲ್ಲಿ ಒಂದು ಪೇಜಲ್ಲಿ ಹಾಕಿರೋರು, ಈ ನಾಟಕವನ್ನು ಪ್ರದರ್ಶಿಸುವವರು ಈ ವಿಳಾಸಕ್ಕೆ ಹತ್ತು ರೂಪಾಯಿಗಳ ಗೌರವಧನವನ್ನು ಕಳಿಸಿ ಅನುಮತಿ ಪಡೆಯತಕ್ಕದ್ದು.
ನೋಡಿ,
ನಾವು ಅಲ್ಲಿಗೆ ಒಂದು ಪೋಸ್ಟ್ ಕಾರ್ಡ್ ಹಾಕಿ ನಿಮ್ಮ ನಾಟಕ ಮಾಡ್ತಿದ್ದೀವಿ ಸರ್ ಅಂತ ಹೇಳಿದ್ರೆ, ಆಯಿತು ಐವತ್ತು ರೂಪಾಯಿ ಅದು ಹತ್ತು ರೂಪಾಯಿ ಕೊಡಿ ಅಂತೇಳಿ ಅವರಿಗೆ ಮನಿ ಆರ್ಡ್ರ್ ಮಾಡಿ ಅವರು ಲೆಟ್ರಲ್ಲಿ ಕಾರ್ಡಲ್ಲಿ ಕೊಡ್ತಾಯಿದ್ರು, ಇಟ್ಕೊಂಡು ನಾಟಕ ಮಾಡ್ತಾಯಿದ್ರು.
ಹತ್ತು ರೂಪಾಯಿ ಅದಕ್ಕೊಂದು ಬೆಲೆ ಇದೆ ಸರ್. ಹಣ ಅಂತಲ್ಲ ನಾನು ಹೇಳ್ತಾರೆ, ಒಂದು ಬೆಲೆ ಇದೆ.
ಹ್ಞೂ ಅಂದರೆ ನಾವೇನು ಯೋಚನೆ ಮಾಡೋದು, ಅವರೇನು ಹತ್ತು ರೂಪಾಯಿಗೆ ಹೋಗಿ ಕೇಸ್ಗೆ ಹೋಗಿ ಹಾಕ್ತಾರಾ, ಕೋರ್ಟ್ಗೆ ಹೋಗ್ತಾರಾ ಅಂತ ಹೇಳ್ಕೊಂಡ್ರೆ ಆ ಮನುಷ್ಯನಿಗೆ ನಾವು ಅಗೌರವ ಕೊಟ್ಟಂಗೆ.
ಸುಮ್ಮ ಅಗೌರವ, ಎಕ್ಸಾಕ್ಟ್ಲಿ ಅಗ ಅಗೌರವ ಸರ್ ಅದು. ಪ್ರತಿಯೊಂದು ವಸ್ತುಗೂ ಒಂದು ಬೆಲೆ ಇದೆ. ಆ ಬೆಲೆಯನ್ನು ನಾವು ಗೊತ್ತಿದ್ರೂ ಸರ್, ಜಾಣ ಕುರುಡು ಜಾಣ ಕಿವುಡು ಒಳ್ಳೇದಲ್ಲ ಸರ್.
ಹ್ಞೂ
ಎಲ್ಲ ಗೊತ್ತಿದ್ದು ತಪ್ಪು ಮಾಡಬೇಡಿ.
ಹ್ಞೂ
ಹೋಗಿ ಕೇಳಿ, ಆ ಸಂಸ್ಥೆಗಳಲ್ಲಿ ಕೇಳಿ, ನಿಮ್ಮ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಬಂದು ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳೋದಿಲ್ಲ. ಆಮೇಲೆ
ಪೂರ್ಣಚಂದ್ರ ತೇಜಸ್ವಿ ಅವರದ್ದು ಕುಬಿ ಮತ್ತು ಇಯಾಲ, ಅದನ್ನು ನಾವು ನಾಟಕ ರೂಪದಲ್ಲಿ ಮಾಡ್ತೀವಿ ಅಂತ ಎನ್ ಜಿ ಎಫ್ ಲಲಿತ್ ಕಲಾ ಸಂಘದಲ್ಲಿ, ನಾನು ಎನ್ ಜಿ ಎಫಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ನಾವೇ ಅದನ್ನ ರಂಗರೂಪಕ್ಕೆ ನಮ್ಮ ಕೆಲವು ಲೇಖಕರೆಲ್ಲ ಸೇರಿ ಮಾಡಿದ್ರು. ಅದನ್ನ ನಾಟಕ ಮಾಡುವಾಗ ಅವರಿಗೆ ನಾವು ಲೆಟರ್ ಬರೆದು ಪರ್ಮಿಷನ್ ಕೇಳಿದ್ವು, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಈ ಡಿ ಡಿ ನೈನ್ ಇತ್ತಲ್ಲ, ಡಿ ಡಿ ನೈನ್ಗೆ ಆ ನಾಟಕನ ಆ್ಯಸ್ it is Kuvempu ಕಲಾಕ್ಷೇತ್ರದಲ್ಲಿ ಶೂಟ್ ಮಾಡಿ ಅದನ್ನು ಒಂದು ನಾಲ್ಕೈದು ಎಪಿಸೋಡು ಡಿ ಡಿ ಚಂದನದಲ್ಲಿ ಹಾಕ್ತಾಯಿದ್ರು.
ಹೌದು ಸರ್, ಹೌದು
ಅದಕ್ಕೆ ಮತ್ತೆ ನಾವು ಕೇಳೋದು, ಸರ್ ನೀವು ನಾಟಕ ರೂಪದಲ್ಲಿ ನಾವು ಮಾಡಿದ್ದೀವಿ, ಈಗ ಇದನ್ನು ಟಿ ವಿನಲ್ಲಿ ಹಾಕ್ತಾರೆ, ಇದಕ್ಕೆ ನಿಮ್ಮ ಅನುಮತಿ ಬೇಕು ಅಂತ. ಅವರು ಐದು ನೂರು ರೂಪಾಯಿಗಳನ್ನು ಕಳಿಸಿ ಅನುಮತಿ ಪಡೆಯಿರಿ ಅಂತ ಹಾಕಿದ್ರು. ಐನೂರು ರೂಪಾಯಿ ಕಳಿಸಿದ್ವು, ಅನುಮತಿ ಕೊಟ್ಟರು, ಮುಗೀತಲ್ಲ ಕೆಲಸ.
ನೋಡಿ ಮುಗೀತಲ್ಲ ಸರ್. ಅದು ಗೋ
ಅಷ್ಟು ಬಿಟ್ಬಿಟ್ಟು ಅವರೆಲ್ಲ ಮೂಡಿಗೆರೆಯಲ್ಲಿದ್ದಾರೆ, ಸ್ಕೂಟ್ರ್ ಓಡಿಸ್ಕೊಂಡಿದ್ದಾರೆ, ಅವರೇನು ನಮ್ಮನ್ನು ಬಂದು ಇಲ್ಲಿ ಹಿಡಿತಾರ ಅಂತ ಹೇಳಿ ನಾವು ಹಾಕ್ಬಿಟ್ರೆ ತಪ್ಪಲ್ವಾ?
ಈ ರೀತಿ ತಪ್ಪು ತಪ್ಪು ಗೌ
ಆ ಹಿರಿಯ ಜೀವಕ್ಕೆ ನಾವು ನೋವು ಕೊಟ್ಟಂಗಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಗೌರವಧನ, ಒಂದು ಪತ್ರ ಮಾತು, ಅದಕ್ಕೊಂದು ಗೌರವಧನ ಅಷ್ಟೇ ಅಲ್ವಾ ಸರ್, ಇನ್ನೇನಿಲ್ವಲ್ಲ, ಮುಗಿದೋಯ್ತು ಕೆಲಸ.
ಹ್ಞೂ ಅದೇ.
ಅದು ಬಿಟ್ಬಿಟ್ಟು ನೀವು ಕಾನೂನು ಕೈಗೆ ತೊಗೊತೀವಿ ಅಂದರೆ ತಪ್ಪ, ಕಾನೂನು ಉಲ್ಲಂಘನೆ ಮಾಡಬೇಡಿ.